ಆತ್ಮೀಯ ವೀಕ್ಷಕ ಬಾಂಧವರೇ, ತಮ್ಮೆಲ್ಲರಿಗೂ ಬಾಗಲಕೋಟೆ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರವಾಗಿರುವ ಕೂಡಲ ಸಂಗಮಕ್ಕೆ ತುಂಬ ಹೃದಯದ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬಸವ ಮಹಾಮನೆಯಲ್ಲಿ ಕಂಡುಬರುವ ಸುಮಾರು 25 ಪುತ್ಥಳಿಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಬಸವಣ್ಣನವರು ಐಕ್ಯವಾಗಿರ್ತಕ್ಕಂಥ ಮಂಟಪವನ್ನು ನೋಡಿ ಅಲ್ಲಿಂದ ನೇರವಾಗಿ ಸಂಗಮನಾಥನ ದರ್ಶನವನ್ನು ನೋಡಬೇಕಂದ್ರೆ ಇದಕ್ಕಿಂತ ಮುಂಚೆ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ, ಕೂಡಲ ಸಂಗಮನಾಥನ ದರ್ಶನ. ಸೊ ಆ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಆ ವಿಡಿಯೋನ ನೋಡಬೇಕಾದ್ರೆ ಈ ಮೇಲಿರ್ತಕ್ಕಂಥ ಐಬಾಲ್ ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋ ಲಿಂಕನ್ನು ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಈ ದಿನ ಬಸವ ಮಹಾಮನೆ ಒಳಗೆ ಪ್ರವೇಶ ಮಾಡಬೇಕಾದ್ರೆ ಈ ಮಡಿವಾಳ ಮಾಚಿದೇವರ ಮಹಾದ್ವಾರ ಗಮನಿಸ್ತಾ ಇದ್ದೀರಿ. ಸುಮಾರು 22 ಅಡಿ ಎತ್ತರ ಹಾಗೂ 24 ಅಡಿ ಅಗಲವಾಗಿರುವ ಈ ಮಹಾದ್ವಾರ ನೋಡಲು ಸುಂದರ ಹಾಗೂ ಆಕರ್ಷಣೀಯವಾಗಿ ಕಾಣುತ್ತದೆ. ಈ ಮಹಾಮನೆಯ ಎಂಟ್ರೆನ್ಸಲ್ಲಿ ನಾವು ಗಮನಿಸ್ತಾ ಇರತಕ್ಕಂಥ ಈ ಸ್ವಾತಂತ್ರ್ಯದ ಧ್ರುವತಾರೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಪುತ್ಥಳಿಯನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಬಸವ ಮಹಾಮನೆಯಲ್ಲಿ ಮಿಂಚುತ್ತಿರುವ ಕಿತ್ತೂರಿನ ರಾಣಿ ಚೆನ್ನಮ್ಮನವರ ಈ ವೀರರೂಪದ ಮೂರ್ತಿಯು ಬಲಿದಾನದ ಸಂಕೇತವಾಗಿದೆ. ನೂರಾರು ವರ್ಷ ನಮ್ಮನ್ನಾಳಿದ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸಲು ಹೋರಾಡಿದ ವೀರ ಕೆಚ್ಚಾಳು ಕಿತ್ತೂರು ಚೆನ್ನಮ್ಮ. ಇದನ್ನು 1992ರಲ್ಲಿ ಸ್ಥಾಪಿಸಲಾಯಿತು. ಸ್ನೇಹಿತರೆ, ವಿಶ್ವಬಂಧು ಮರುಳಸಿದ್ದ 12ನೇ ಶತಮಾನದಲ್ಲಿ ಸಮಾಜದಲ್ಲಿದ್ದ ಮೌಢ್ಯತೆ ಹಾಗೂ ಧಾರ್ಮಿಕ ಶೋಷಣೆಯನ್ನು ಪ್ರತಿರೋಧಿಸಿ ಜನರಲ್ಲಿ ಜಾಗೃತಿಯನ್ನುಂಟು ಮಾಡಲು ಬಸವಾದಿ ಶರಣರು ಶ್ರಮಿಸಿದರು. ಸಾಮಾಜಿಕ ಬದಲಾವಣೆಗೆ ಏಕಾಂಗಿಯಾಗಿ ಪ್ರಯತ್ನಿಸಿದ ವ್ಯಕ್ತಿ ಈ ಮರುಳ ಸಿದ್ಧರು. ಸೊ ಈ ಪುತ್ಥಳಿಯನ್ನು ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಮಲೆಯ ಮಹದೇಶ್ವರರ ಒಂದು ಪುತ್ಥಳಿಯಾಗಿದ್ದು, ಬಸವ ಮಹಾಮನೆ ಮಂಟಪದಲ್ಲಿ ಮೂಡಿ ಬಂದಿರುವ ಮಲೆಯ ಮಹದೇಶ್ವರರ ಮೂರ್ತಿಯು ವರ್ಣಿಸಲು ಅಸಾಧ್ಯವಾದದ್ದು. 5 ಅಡಿ ಎತ್ತರವಿರುವ ಈ ಪುತ್ಥಳಿ ಹುಲಿಯ ಜೊತೆ 7 ಮಲೆಯಲ್ಲಿ ಮಹದೇಶ್ವರರೇ ಸ್ವಂತ ಬಂದು ನಿಂತಿರುವಂತೆ ತೋರುತ್ತದೆ. ಇದನ್ನು 1998ರಲ್ಲಿ ಅನಾವರಣಗೊಳಿಸಲಾಯಿತು. ಈ ಪುತ್ಥಳಿಯನ್ನು ನೋಡಿದ ತಕ್ಷಣ ನಿಮಗೆ ಬಸವಪ್ರಿಯ ಹಡಪದ ಅಪ್ಪಣ್ಣನವರ ಪುತ್ಥಳಿ ಎಂದು ನೆನಪಾಗುತ್ತದೆ. ಹಡಪದ ಅಪ್ಪಣ್ಣನವರ ಈ ಮೂರ್ತಿಯು ಮಹಾಮನೆಯ ಆವರಣದಲ್ಲಿ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಇದರ ಎತ್ತರ 5.5 ಅಡಿ ಇದೆ. ಈ ಮೂರ್ತಿಯನ್ನು 1998ರಲ್ಲಿ ಅನಾವರಣಗೊಳಿಸಲಾಯಿತು. ಅಪ್ಪಣ್ಣನವರ ಅಂಕಿತನಾಮ ಬಸವಪ್ರಿಯ ಕೂಡಲ ಚನ್ನಸಂಗಯ್ಯ. ಇವರ ಪತ್ನಿಯ ಹೆಸರು ಲಿಂಗಮ್ಮ.
ಈ ಪುತ್ಥಳಿಯು ಮುಪ್ಪಿನ ಷಡಕ್ಷರಿಯವರ ಪುತ್ಥಳಿಯಾಗಿದ್ದು, ಮುಪ್ಪಿನ ಷಡಕ್ಷರಿಯ ಕಾಲ ಸುಮಾರು 1500. ಇವರು ಕನ್ನಡದಲ್ಲಿ ಹಾಡುಗಬ್ಬಗಳನ್ನು ರಚಿಸಿದ ಶರಣಕವಿ. ನಿಜಗುಣ ಶಿವಯೋಗಿಯ ಅನಂತರ ಕೈವಲ್ಯ ಪದ್ಧತಿಯ ಹಾಡುಗಳನ್ನು ರಚಿಸಿದ ಪರಂಪರೆಯಲ್ಲಿ ಇವರು ಎರಡನೆಯವರು. ಧರೆಯ ಭೋಗ ಭಾಗ್ಯವನ್ನೆಲ್ಲ ತೊರೆದು ಹಲವು ಭವಭೀತಿಯ ಚಿಂತೆಯಿಲ್ಲದೆ ಕಂತುಹರ ಶಿವಷಡಕ್ಷರಿಯ ಶಿವಲಿಂಗವನ್ನು ತನ್ನೊಳಗೆ ನಿಶ್ಚಿತವಾಗಿಟ್ಟುಕೊಂಡು ಸಹಜಾನಂದದಲ್ಲಿ ಮಿಡಿಯುತ್ತಿರುವ ಈ ಋಷಿಕವಿ ಭಕ್ತಿಯಿಂದ ಉಕ್ಕೇರುವ ಅನೇಕ ಹಾಡುಗಳನ್ನು ವಿವಿಧ ತಾಣಗಳಲ್ಲಿ ರಚನೆ ಮಾಡಿದ್ದಾರೆ. ಈ ಪುತ್ಥಳಿಯು ಅನುಪಮ ಜ್ಞಾನಿ ನಿಜಗುಣ ಶಿವಯೋಗಿಯವರದು. ಕನ್ನಡ ನಾಡು ಕಂಡ ಮಹಾನ್ ವ್ಯಕ್ತಿಗಳಲ್ಲಿ ನಾದಬ್ರಹ್ಮ ನಿಜಗುಣ ಶಿವಯೋಗಿಗಳು ಕೂಡ ಒಬ್ಬರು. ಅಂತಹ ಮಹಾನ್ ವ್ಯಕ್ತಿಗಳ ಮೂರ್ತಿ ಬಸವ ಮಹಾಮನೆಯ ಆವರಣದಲ್ಲಿ ಮೂಡಿ ನಿಂತಿರುವುದು ಸಕಲರಿಗೆ ಹರ್ಷದ ಸಂಗತಿ. ಇದು 3 ಅಡಿ ಎತ್ತರವಾಗಿದ್ದು 1998ರಲ್ಲಿ ರಚನೆಯಾಗಿದೆ. ಇವರು ತಮ್ಮ ಹಾಡು ಹಾಗೂ ಪದ್ಯಗಳನ್ನು ಶಂಭುಲಿಂಗ ಎಂಬ ವಚನಾಂಕಿತದೊಂದಿಗೆ ರಚನೆ ಮಾಡಿದ್ದಾರೆ. ಇವರು ಪಾಲ್ಕುರಿಕೆ ಸೋಮನಾಥ. ಬಸವ ಮಹಾಮನೆಯಲ್ಲಿ ನಿರ್ಮಿಸಲಾದ ಶಿವಕವಿ ಪಾಲ್ಕುರಿಕೆ ಸೋಮನಾಥ ಕವಿಯ ಮೂರ್ತಿಯು ನಿಸರ್ಗ ಸೌಂದರ್ಯದ ಮಧ್ಯೆ ಕುಳಿತು ಶತಕಗಳನ್ನು ರಚನೆ ಮಾಡುತ್ತಿರಬಹುದೆಂಬಂತೆ ನಮಗೆ ಗೋಚರಿಸುತ್ತದೆ. ಈ ಪುತ್ಥಳಿಯು 3 ಅಡಿ ಎತ್ತರದ ಮಂಟಪದೊಳಗೆ ಕುಳಿತಿರುವ ಈ ಸುಂದರವಾದ ಪುತ್ಥಳಿ ಅತ್ಯಾಕರ್ಷಕವಾಗಿದೆ. ಈ ಪುತ್ಥಳಿ ಅಂಬಿಗರ ಚೌಡಯ್ಯನವರದು. ಡಂಬದ ವೈರಿ ಅಂಬಿಗರ ಚೌಡಯ್ಯನವರ ಮೂರ್ತಿಯು ಬಸವ ಮಹಾಮನೆಯ ಇನ್ನೊಂದು ಆಕರ್ಷಣೀಯವಾಗಿದೆ. 5 ಅಡಿ ಎತ್ತರವಾಗಿರುವ ಇದು ನೋಡುಗರಿಗೆ ಸ್ವತಃ ಚೌಡಯ್ಯನವರೇ ಮಹಾಮನೆಯಲ್ಲಿ ಬಂದು ಕಾಯಕದಲ್ಲಿ ನಿರತರಾಗಿದ್ದಾರೇನೋ ಎನ್ನಿಸದೇ ಇರದು. ಇವರ ವಚನಗಳ ಅಂಕಿತನಾಮ ಅಂಬಿಗರ ಚೌಡಯ್ಯ ಎಂದೇ ಪ್ರಸಿದ್ಧವಾಗಿದೆ. ಅಂಕಿತನಾಮಕ್ಕೆ ತಮ್ಮ ಹೆಸರನ್ನೇ ಆಯ್ದುಕೊಂಡಿರುವ ಇವರು ಮುಚ್ಚುಮರೆಯಿಲ್ಲದ ಬಿಚ್ಚು ಮನಸ್ಸಿನವರಾಗಿದ್ದಾರೆ. ಕಂಡದ್ದನ್ನ ಕಂಡಂತೆ ಹೇಳುವ ಕೆಚ್ಚದೆ ಡಂಬಾಚಾರ ಕಂಡರೆ ಸಾತ್ವಿಕವಾದ ರೊಚ್ಚು, ಇದು ಇವರ ವ್ಯಕ್ತಿತ್ವದ ಪಡಿಯಚ್ಚಾಗಿದೆ. ಈ ಮೂರ್ತಿಯು ಹರಳಯ್ಯ ಮತ್ತು ಕಲ್ಯಾಣನಮ್ಮನವರದು. ಬಸವ ಮಹಾಮನೆಯಲ್ಲಿ ನಿರ್ಮಿತವಾದ ಇನ್ನೆರಡು ಮೂರ್ತಿಗಳೆಂದರೆ ಶರಣ ಹರಳಯ್ಯ ಹಾಗೂ ಕಲ್ಯಾಣಮ್ಮನವರದ್ದು. ಈ ಮೂರ್ತಿಗಳು 5 ಅಡಿ ಎತ್ತರವಾಗಿದ್ದು ಚಮ್ಮಾವುಗೆಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಹೋಗುತ್ತಿರುವ ದೃಶ್ಯ ಸುಲಕ್ಷಣವಾಗಿ ಕಾಣುತ್ತಿದೆ. ಜಗತ್ತು ಕಂಡ ಮಹಾನ್ ಹುತಾತ್ಮರಲ್ಲಿ ಹರಳಯ್ಯ ದಂಪತಿಗಳು ಕೂಡ. ಹರಳಯ್ಯನವರ ಕಾರ್ಯಕ್ಕೆ ಅಷ್ಟೇ ಸಹಾಯಕಾರಿಯಾಗಿ ನಿಂತವರು ಅವರ ಪತ್ನಿ ಕಲ್ಯಾಣಮ್ಮನವರು.
ಬಸವ ಮಹಾಮನೆಯಲ್ಲಿ ಮೂಡಿಬಂದ ಇನ್ನೊಂದು ಶರಣರ ಮೂರ್ತಿ ಎಂದರೆ ತೋಂಟದ ಸಿದ್ಧಲಿಂಗೇಶ್ವರರು. ಇವರ ಮೂರ್ತಿಯು ಸುಮಾರು 3.2 ಅಡಿ ಎತ್ತರವಾಗಿದ್ದು, ಲಿಂಗ ಪೂಜೆಯಲ್ಲಿ ಕುಳಿತಿದ್ದು, ಮೇಲೆ ಹಸುವಿನ ಶಿಲ್ಪಕಲೆ ಉತ್ತಮವಾಗಿ ಮೂಡಿಬಂದಿದೆ. ಇವರ ವಚನಗಳ ಅಂಕಿತನಾಮ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಇವರ ಜನ್ಮಸ್ಥಳ ಚಾಮರಾಜನಗರದಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಅರ್ಧನಾಹಳ್ಳಿ. ಇವರ ಗುರು ಶ್ರೀ ಚನ್ನಬಸವೇಶ್ವರ ಸ್ವಾಮಿಗಳು. ಬಸವ ಮಹಾಮನೆಯ ಇನ್ನೊಂದು ಆಕರ್ಷಣೀಯ ಪುತ್ಥಳಿ ಎಂದರೆ ಮೋಳಿಗೆಯ ಮಾರಯ್ಯ ಹಾಗೂ ಪತ್ನಿ ಮಹಾದೇವಿಯವರದ್ದು. ಸುಮಾರು 5.5 ಅಡಿ ಎತ್ತರದ ಮಾರಯ್ಯನವರ ಮೂರ್ತಿ ಹಾಗೂ 5.4 ಅಡಿ ಎತ್ತರದ ಮಹಾದೇವಿಯವರ ಮೂರ್ತಿಯು ಕಾಡಿನಿಂದ ಕಟ್ಟಿಗೆ ಕಡಿದು ತರುವ ಕಾಯಕದ ಸನ್ನಿವೇಶ ಉತ್ತಮವಾಗಿ ಮೂಡಿಬಂದಿದೆ. ಇವರ ವಚನಗಳ ಅಂಕಿತನಾಮ ನಿಷ್ಕಳಂಕ ಮಲ್ಲಿಕಾರ್ಜುನವಾಗಿದೆ. ಬಿಚ್ಚುಗತ್ತಿಯ ಮಡಿವಾಳ ಮಾಚಿದೇವರು. 5 ಅಡಿ ಎತ್ತರವಿರುವ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ಈ ಪುತ್ಥಳಿಯು ಶೂರತನದ ಸಂಕೇತವಾಗಿದೆ. ಇದನ್ನು 1998ರಲ್ಲಿ ಅನಾವರಣಗೊಳಿಸಲಾಯಿತು. ವಚನ ಸಾಹಿತ್ಯದ ರಕ್ಷಣೆಗೆ ಹಾಗೂ ಲಿಂಗಾಯತ ಧರ್ಮ ಉಳಿಯಲಿಕ್ಕೆ ಕೆಚ್ಚೆದೆಯಿಂದ ಹಾಗೂ ಧೈರ್ಯದಿಂದ ಹೋರಾಡಿದ ಧೀರ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರು. ಷಡ್ಗಣಾಧೀಶರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಇದು ಸಿದ್ದರಾಮೇಶ್ವರರ ಪುತ್ಥಳಿ. 12ನೇ ಶತಮಾನದ ಪ್ರಥಮ ಶ್ರೇಣಿಯ ವಚನಕಾರರಲ್ಲಿ ಒಬ್ಬರು. ಇವರ ಜೀವನ ಚರಿತ್ರೆಗೆ ಸಂಬಂಧಿಸಿದ ಅನೇಕ ಆಧಾರಗಳು ವಚನ, ಕಾವ್ಯಶಾಸನ, ಐತಿಹ್ಯಗಳಲ್ಲಿ ದೊರೆತಿವೆ. ಸೊನ್ನಲಿಗಿ ಅಂದರೆ ಮಹಾರಾಷ್ಟ್ರದ ಇಂದಿನ ಸೊಲ್ಲಾಪುರ ಇವರ ಜನ್ಮಸ್ಥಳವಾಗಿದೆ. ತಂದೆ ಮುದ್ದುಗೌಡ, ತಾಯಿ ಸುಗ್ಗಲೆ. ಶೂನ್ಯ ಪೀಠಾಧೀಶ ಅಲ್ಲಮಪ್ರಭುದೇವರು ಲಿಂಗಾಯತ ಧರ್ಮದ ಷಡ್ಗಣಾಧೀಶರಲ್ಲಿ ಒಬ್ಬರು. ಈ ಪುತ್ಥಳಿಯು ಬಸವ ಮಹಾಮನೆಯಲ್ಲಿ ಅದ್ಭುತವಾದಂಥ ಪುತ್ಥಳಿಯಾಗಿದೆ. ಇದರ ಅಳತೆ 3.5 ಅಡಿ ಎತ್ತರ. ಅವರು ಗುರು ಬಸವಣ್ಣನವರು ನಿರ್ಮಿಸಿದ ಅನುಭವ ಮಂಟಪದಲ್ಲಿ ಅಸಾಮಾನ್ಯ ವ್ಯಕ್ತಿತ್ವವನ್ನು ಹೊಂದಿದ ಪ್ರಮುಖರು. ಇಂತಹ ಮಹಾನ್ ದಾರ್ಶನಿಕ ದಿಗ್ಗಜರೆಲ್ಲ ಬಸವಣ್ಣನವರ ಕಲ್ಯಾಣದಲ್ಲಿ ಕೂಡಿಕೊಂಡಿದ್ದು ಸೃಷ್ಟಿಕರ್ತನು ಈ ಭೂಮಿಯ ಮೇಲೆ ಮಾಡಿರುವ ಒಂದು ಪವಾಡವೇ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ದೃಶ್ಯ ಎಳೆಹೊಟೆ ಶಿಕ್ಷೆಯ ಚಿತ್ರಕಲೆಯಾಗಿದೆ. ಮಹಾಮನೆಯ ಆವರಣದಲ್ಲಿ ಬಿಡಿಸಲಾದ ಹರಳಯ್ಯ, ಮಧುವರಸ ಹಾಗೂ ಶೀಲವಂತರಿಗೆ ನೀಡುತ್ತಿರುವ ಎಳೆಹೊಟೆ ಶಿಕ್ಷೆಯ ಚಿತ್ರಣ ನೋಡುಗರ ಮನಕುಲುಕುವಂತೆ ಮೂಡಿಬಂದಿದೆ. ನೋಡುತ್ತಾ ನಿಂತರೆ ಒಂದು ಕ್ಷಣ ಭಾವನಾ ಲೋಕಕ್ಕೆ ತೆರಳಿ ಕಣ್ಣಾಲೆಗಳಲ್ಲಿ ನೀರು ಬಂದು ಕರಳು ಚುರುಕೆನ್ನದೇ ಇರದು. ಜಗತ್ತು ಕಂಡ ದೊಡ್ಡ ಕ್ರಾಂತಿ ಎಂದರೆ ಅದು ಕಲ್ಯಾಣ ಕ್ರಾಂತಿ. ಸಮಾಜದಲ್ಲಿ ಬೆಳೆದು ನಿಂತ ಜಾತಿ ವ್ಯವಸ್ಥೆ ಎಂಬ ಪಡಂಭೂತ ತೊಲಗಿಸಲು ಗುರು ಬಸವಣ್ಣನವರು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದರು. ದಲಿತರಿಗೆ, ಹಿಂದುಳಿದವರಿಗೆ, ಅಸ್ಪೃಶ್ಯರಿಗೆ ಲಿಂಗ ದೀಕ್ಷೆಗಳನ್ನು ನೀಡಿ ಅವರನ್ನು ಸಂಸ್ಕಾರವಂತರನ್ನಾಗಿ ಮಾಡಿದರು. ಬೇರೆ ಬೇರೆ ವರ್ಗಗಳ ನಡುವೆ ಮದುವೆ ಮುಂತಾದ ಸಮಾರಂಭಗಳನ್ನು ನಡೆಯಬೇಕೆಂದು ಆಶಿಸಿದ್ದರು. ಹಾಗಾಗಿ ಭಕ್ತಿವಂತರಾದ ಹರಳಯ್ಯ ಕಲ್ಯಾಣಮ್ಮನವರಿಗೆ ಲಿಂಗ ದೀಕ್ಷೆ ನೀಡಿದರು. ಅವರ ಮನೆ ಮನೆಗಳಿಗೆ ಹೋಗಿ ಪ್ರಸಾದ ಸ್ವೀಕರಿಸುತ್ತಿದ್ದರು. ಇದರಿಂದ ಸಿಡಿದೆದ್ದ ಜಾತಿವಾದಿಗಳು ಬಿಜ್ಜಳನಿಗೆ ಚಾಡಿ ಹೇಳಿದರು. ಇದರಿಂದ ಕಲ್ಯಾಣ ಕ್ರಾಂತಿ ನಡೆಯಿತು. ಬಸವಣ್ಣನವರು ಗಡಿಪಾರು ಶಿಕ್ಷೆ ಅನುಭವಿಸಬೇಕಾಯಿತು. ಅಲ್ಲದೆ ಹರಳಯ್ಯ, ಮಧುವರಸ ಶೀಲವಂತರಿಗೆ ಆನೆಕಾಲಿಗೆ ಕಟ್ಟಿ ಎಳೆಸಿ ಎಳೆಸಿ ಕೊಲ್ಲಲಾಯಿತು. ಇದುವೇ ಎಳೆಹೊಟ್ಟೆ ಶಿಕ್ಷೆಯ ಹಿಂದಿನ ಕಥೆಯಾಗಿದೆ. ಇದು ಗಣಲಿಂಗ ದೇವಸ್ಥಾನ. ಒಳಗಡೆ ಪ್ರಾರ್ಥನೆ ಮಾಡಲು ಸುಂದರವಾದಂಥ ಒಂದು ವಾತಾವರಣವನ್ನು ಸೃಷ್ಟಿರ್ತಕ್ಕಂಥ ದೇವಸ್ಥಾನವಾಗಿದೆ. ಈ ಮೂರ್ತಿಯು ಕದಳಿಯ ಕರ್ಪೂರ ಅಕ್ಕ ಮಹಾದೇವಿಯವರು. 5 ಅಡಿ ಎತ್ತರವಿರುವ ಅಕ್ಕ ಮಹಾದೇವಿಯವರ ಮೂರ್ತಿಯು ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಕವಿತ್ರಿಯಾದ ಜಗನ್ಮಾತೆ ಅಕ್ಕ ಮಹಾದೇವಿಯವರು 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿಯರಲ್ಲಿ ಒಬ್ಬರಾಗಿದ್ದಾರೆ. ಇವರ ಒಂದೊಂದು ವಚನಗಳು ಈ ಲೋಕದ ಮಾನವರ ಮನದ ಮೈಲಿಗೆಯನ್ನು ತೊಳೆಯುತ್ತದೆ. ಬಸವ ಮಹಾಮನೆಯಲ್ಲಿ ಸ್ಥಾಪಿತವಾದ ಚಿನ್ಮಯಿ ಜ್ಞಾನಿ ಬಸವಣ್ಣನವರ ಮೂರ್ತಿಯು ಸುಮಾರು 3.5 ಅಡಿ ಎತ್ತರವಾದ ಕುಳಿತು ವಚನಗಳನ್ನು ರಚನೆ ಮಾಡುತ್ತಿರುವ ದೃಶ್ಯ ಅದ್ಭುತವಾಗಿದೆ. ಲಿಂಗಾಯತ ಧರ್ಮದ ಷಡ್ಗಣಾಧೀಶರಲ್ಲಿ ಚಿನ್ಮಯಿ ಜ್ಞಾನಿ ಚನ್ನಬಸವಣ್ಣನವರು ಕೂಡ ಒಬ್ಬರು. ತಂದೆ ಶಿವಸ್ವಾಮಿ, ತಾಯಿ ಅಕ್ಕನಾಗಲಾಂಬಿಕೆ. ಇದು ವೀರಮಾತೆ ಅಕ್ಕ ನಾಗಮ್ಮ ತಾಯಿಯ ಪುತ್ಥಳಿಯಾಗಿದೆ. ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮದ ಬಸವ ಮಹಾಮನೆಯಲ್ಲಿ ಅಶ್ವಾರೂಢ ಅಕ್ಕ ನಾಗಮ್ಮನವರ ಮೂರ್ತಿಯನ್ನು 1998ರಲ್ಲಿ ಸ್ಥಾಪಿಸಲಾಗಿದೆ. ಶೂರತನದಿಂದ ಎಲ್ಲ ಶರಣರಿಗೆ ಕಾಯುತ್ತಿದ್ದಾರೇನೋ ಎಂಬಂತೆ ಅಕ್ಕ ನಾಗಮ್ಮನವರ ಕೈಯಲ್ಲಿ ಖಡ್ಗ ಹಾಗೂ ಗುರಾಣಿ ಹಿಡಿದು ನಿಂತಿದ್ದಾರೆ. ಅಕ್ಕ ನಾಗಲಾಂಬಿಕಾ ತಾಯಿಯವರು ಗುರು ಬಸವಣ್ಣನವರ ಹಿರಿಯ ಸಹೋದರಿಯರಾಗಿದ್ದಾರೆ.
ಈ ಪುತ್ಥಳಿಯು ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಮಾರಯ್ಯ ಶರಣರದು. ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವನ್ನಾದಡು ಮರೆಯಬೇಕು, ಲಿಂಗ ಪೂಜೆಯನ್ನಾದಡು ಮರೆಯಬೇಕು, ಜಂಗಮ ಮುಂದಿದ್ದೊಡು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾದಡು ಕಾಯಕದ ಒಳಗೋ. ಹೀಗೆ ಕಾಯಕದ ಮಹತ್ವವನ್ನು ಸಾರಿದ ಆಯ್ದಕ್ಕಿ ಲಕ್ಕಮ್ಮನವರ ಮಿನುಗುವ ಮಾತು ಅನುಭವ ಮಂಟಪದಲ್ಲಿ ಜ್ಯೋತಿಸಿತು. ಲಕ್ಕಮ್ಮ ಹಾಗೂ ಮಾರಯ್ಯನವರ ಈ ಉಭಯ ಮೂರ್ತಿಗಳು ಬಸವ ಮಹಾಮನೆಯಲ್ಲಿ ಮಿನುಗುತ್ತಿವೆ. 5 ಅಡಿ ಎತ್ತರವಿರುವ ಈ ಮೂರ್ತಿಗಳು ಮಾರಯ್ಯನವರು ಅಕ್ಕಿ ಮೂಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಬರುತ್ತಿರುವಾಗ ಲಕ್ಕಮ್ಮನವರು ಈ ಸಕ್ಕಿಯಾಶೆ ನಿನಗೇಕೆ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗದ ಭಕ್ತಿಯನ್ನುಳ್ಳಕ್ಕರ್ ಎಂದು ಕೇಳುತ್ತಿರುವ ದೃಶ್ಯ ನಯನ ಮನೋಹರವಾಗಿದೆ. ಲಕ್ಕಮ್ಮನವರ ವಚನಗಳ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಾಗಿದೆ. ಬಸವ ಮಹಾಮನೆಯಲ್ಲಿ ಕಂಗೊಳಿಸುತ್ತಿರುವ ಗುರು ಬಸವಣ್ಣನವರ ಧರ್ಮಪತ್ನಿ ತಾಯಿ ನೀಲಗಂಗಮ್ಮನವರ ಮೂರ್ತಿ ಪೂಜೆಗೆ ಕುಳಿತಿರುವ ಭಂಗಿಯಲ್ಲಿ ನಿರ್ಮಿಸಲಾಗಿದೆ. ಇದನ್ನು 1998ರಲ್ಲಿ ಅನಾವರಣಗೊಳಿಸಲಾಯಿತು. ನೀಲಗಂಗಮ್ಮನವರು ಬಸವ ಭಕ್ತರಿಗೆಲ್ಲ ಅಚ್ಚುಮೆಚ್ಚಿನ ತಾಯಿಯಾಗಿದ್ದರು. ಅಂತಹ ಮಾತೃಹೃದಯ ಅವರಲ್ಲಿತ್ತು. ಆದ್ದರಿಂದ ಇಂದಿಗೂ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳು ಲಿಂಗ ಪೂಜೆಯ ಮಾಡುತ್ತಿದ್ದಳು ನಿಜ ಭಕ್ತಿ ನೀಲ ಎಂಬ ಹಾಡನ್ನು ಭಕ್ತಿ ಭಾವಭರಿತವಾಗಿ ಹಾಡುತ್ತಾರೆ. ಈ ಪುತ್ಥಳಿ ಡೋಹಾರ ಕಕ್ಕಯ್ಯ ಶರಣರದು. ಶೆಟ್ಟಿ ಎಂಬನೆ ಶಿರಿಯಾಳನ, ಮಡಿವಾಳನೆಂಬನೆ ಮಾಚಯ್ಯನ, ಡೋಹಾರನೆಂಬನೆ ಕಕ್ಕಯ್ಯನ, ಮಾದಾರನೆಂಬನೆ ಚೆನ್ನಯ್ಯನ, ಆನು ಹಾರುವನೆಂದಡೆ ಲಿಂಗದೇವ ನಗುವನಯ್ಯ. ಬಸವ ಮಹಾಮನೆಯಲ್ಲಿ ಡೋಹಾರ ಕಕ್ಕಯ್ಯನವರ ಮೂರ್ತಿಯು ಸುಂದರವಾಗಿ ಮೂಡಿಬಂದಿದೆ. ಇದು 5 ಅಡಿ ಎತ್ತರವಾಗಿದ್ದು 1998ರಲ್ಲಿ ಸ್ಥಾಪಿತವಾಗಿದೆ. ಇದು ಕುರುಬರ ಗೊಲ್ಲಾಳನ ಪುತ್ಥಳಿಯಾಗಿದೆ. 12ನೇ ಶತಮಾನದ ಶರಣರ ಕಾಲ. ಆಗ ಜಗಜ್ಯೋತಿ ಶ್ರೀ ಬಸವೇಶ್ವರರು ಅನುಭವ ಮಂಟಪ ಸ್ಥಾಪಿಸಿದ ಹೊತ್ತು. ಅಂದು ಎಲ್ಲ ಕಾಯಕಗಳ ಕಾಯಕ ಜೀವಿಗಳಿದ್ದರು. ಅಲ್ಲಿದ್ದ ಕುರಿ ಕಾಯುವ ಹಾಲುಮತ ಕುರುಬರ ಗೊಲ್ಲಾಳ ಬಸವಣ್ಣನವರ ಸಮಕಾಲೀನವರು. ಕುಲವೃತ್ತಿಯಂತೆ ಕುರಿ ಕಾಯುತ್ತಿದ್ದ, ಸದಾ ಶಿವಧ್ಯಾನ ನಡೆಸುತ್ತಿದ್ದ ಈತ ಶಿವಲಿಂಗವೇ ಸಾಕ್ಷಾತ್ ಶಿವ ಎಂದು ನಂಬಿದ್ದ. ಬಸವ ಮಹಾಮನೆಯ ಇನ್ನೊಂದು ಆಕರ್ಷಣೀಯ ಷಣ್ಮುಖ ಶಿವಯೋಗಿಗಳ ಪುತ್ಥಳಿ. ಇದು ಕೂಡ 3 ಅಡಿ ಎತ್ತರವಾಗಿದ್ದು ಇದನ್ನು 1998ರಲ್ಲಿ ಅನಾವರಣಗೊಳಿಸಲಾಯಿತು. ಕುಳಿತು ವಚನಗಳ ರಚನೆಯಲ್ಲಿ ತೊಡಗಿರುವ ರೀತಿಯಲ್ಲಿದೆ. ಇವರ ವಚನಗಳ ಅಂಕಿತನಾಮ ಅಖಂಡೇಶ್ವರ. ಇವರ ಗುರು ಅಖಂಡೇಶ್ವರರಾದ ಕಾರಣ ಅವರ ಹೆಸರಿನಲ್ಲಿ ರಚಿಸಿದ ವಚನಗಳು ಯೋಗ ಸಾಧನೆಯನ್ನ ಕುರಿತು ಬಹಳ ಆಳವಾಗಿ ತಿಳಿಸುತ್ತವೆ.
ಈ ಪುತ್ಥಳಿಯು ಮೇದಾರ ಕೇತಯ್ಯನವರು. ಮೇದಾರ ಕೇತಯ್ಯನವರು ಬುಟ್ಟಿ ನೇಯುವ ಕಾಯಕ ಮಾಡುತ್ತಿರುವ ದೃಶ್ಯ ಮಹಾಮನೆಯ ಆವರಣದಲ್ಲಿ ಸುಂದರವಾಗಿ ಮೂಡಿಬಂದಿದೆ. ಕೇತಯ್ಯನವರ ಕುಳಿತಿರುವ ಈ ಮೂರ್ತಿಯು ಸುಮಾರು 3.5 ಅಡಿ ಎತ್ತರವಾಗಿದ್ದು, ಇದನ್ನು 1998ರಲ್ಲಿ ಸ್ಥಾಪಿಸಲಾಗಿದೆ. ಮೇದಾರ ಕೇತಯ್ಯನವರ ವಚನಗಳ ಅಂಕಿತನಾಮ ಗೌರೇಶ್ವರ ಎಂಬುದಾಗಿದೆ. ವಿದ್ಯೆಯ ಪರ್ವತ ಸರ್ವಜ್ಞ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞ ಕವಿಗಳು 12ನೇ ಶತಮಾನದ ಬಸವಾದಿ ಶರಣರ ದಿವ್ಯ ಸಂದೇಶಗಳನ್ನು 16 ಮತ್ತು 17ನೇ ಶತಮಾನದಲ್ಲಿ ತನ್ನದೇ ಆದ ವಿಶೇಷ ಶೈಲಿಯಾದ ತ್ರಿಪದಿಗಳಲ್ಲಿ ಮತ್ತೊಮ್ಮೆ ಪ್ರಚಾರ ಮಾಡಿದ ಮಹಾನ್ ಪುರುಷ. ಚರಜಂಗಮರಾಗಿ, ಜ್ಞಾನಿಯಾಗಿ, ಸರಳವಾದ ವಿರಕ್ತ ಜೀವನ ನಡೆಸುತ್ತಾ ಪ್ರತಿಯೊಂದು ವಿಷಯವನ್ನು ಚಿಕಿತ್ಸಕ ಬುದ್ಧಿಯಿಂದ ಗ್ರಹಿಸುತ್ತಾ ತನ್ನ ಸ್ವಂತಿಕೆಯಿಂದ ಚಿಂತನೆ ಮಾಡುತ್ತಾ ಎಲ್ಲ ಕಾಲಕ್ಕೂ ಉಪಯೋಗವಾಗುವಂತೆ ತ್ರಿಪದಿಗಳನ್ನು ರಚಿಸಿ ಕ್ರಾಂತಿಕವಿ ಎನಿಸಿಕೊಂಡು ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ ಸರ್ವಜ್ಞನವರು. ಈ ಪುತ್ಥಳಿಯು ವೀರರಾಣಿ ಕೆಳದಿ ಚೆನ್ನಮ್ಮನವರದು. ವೀರವನಿತೆ ವೀರ ಶಿರೋಮಣಿ ಕೆಳದಿಯ ಚೆನ್ನಮ್ಮನವರ ಕೈಯಲ್ಲಿ ಖಡ್ಗ ಹಿಡಿದು ಕುದುರೆ ಸವಾರಿ ಮಾಡುತ್ತಿರುವ ದೃಶ್ಯ ಬಸವ ಮಹಾಮನೆಯಲ್ಲಿ ಸುಂದರವಾಗಿ ಮೂಡಿಬಂದಿದೆ. ಈ ಮೂರ್ತಿಯು 1992ರಲ್ಲಿ ಅನಾವರಣಗೊಳಿಸಲಾಯಿತು. 5 ಅಡಿ ಎತ್ತರವಾದ ಈ ಮೂರ್ತಿಯು ಘನ ಗಾಂಭೀರ್ಯದಿಂದ ಕೂಡಿದೆ. ಆತ್ಮೀಯ ವೀಕ್ಷಕ ಬಾಂಧವರೇ, ಬಸವ ಮಹಾಮನೆಯಲ್ಲಿ ಕಂಡುಬರುವ ಸುಮಾರು 30 ಪುತ್ಥಳಿಗಳ ಕುರಿತು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಬಂಧು ಬಾಂಧವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ಪ್ರಥಮ ಬಾರಿಗೆ ನೀವು ನನ್ನ MB history YouTube classes ವೀಕ್ಷಣೆ ಮಾಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹೀಗೆ ಹೊಸ ಹೊಸ ವಿಡಿಯೋಗಳ ಪ್ರಯತ್ನಕ್ಕಾಗಿ ಯಾವಾಗಲೂ ನಿಮ್ಮ ಬೆಂಬಲ ನನಗೆ ಇರಲಿ ಎನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.